ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಈಗ ನೋಡ್ರಿ, ನಾವೆಲ್ಲ ಫ್ರೆಶ್ ಅಪ್ ಆದ್ವಿ. ಅಮ್ಮ ಮೀನಕ್ಕೆ ಹೋಗಿದ್ರಿ, ಮತ್ತು ಮೀನು ಅದೆಲ್ಲ ಮೀನದ ರೂಮ್ ತೊಳೆದ್ವಿ. ಮೊದಲು ಮೀನದ ರೂಮ್ ತೊಳೆದು ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ವಿ ಅಮ್ಮ ಬರೋದ್ರೊಳಗೆ. ಮತ್ತು ಮೀನು ಹಾಕಿದ್ವಿ. ಚಾ ಇಟ್ಟೀನಿ ರೀ. ಈಗ ಅಮ್ಮಗೆ ಚಾ ಕೊಟ್ಟು ಬಂದೀನಿ ರೀ. ನಾನು ಚಾ ಕುಡಿಬೇಕು. ವಿಡಿಯೋ ಸ್ಟಾರ್ಟ್ ಮಾಡಿದ್ದಿಲ್ಲ, ಹಾಗಾಗಿ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡು ಚಾ ಕುಡಿದ್ರೆ ಆಯ್ತು ಅಂತಂದ್ರಿ. ಆರಿಫ ಎದ್ದಾಡ್ರಿ ಇಲ್ಲಿ. ಆರಿಫ, ದೇವ್ರ ದೀಪ ಹಚ್ಚಮ್ಮ. ನಾನು ಚಾ ಕೊಡ್ತೀನಿ ರೀ. ನಮ್ಮಗೆ ಚಾ ಕೊಟ್ಟಿನಿ. ಅಲ್ಲಿ ಅಮ್ಮಗೆ ಚಹಾ ಕೊಟ್ಟಿದ್ದೆ ರೀ. ಈಗ ನಾನು ಚಾಕೊಂದು ಚಾ ಕುಡಿಯನ್ರಿ.
ನಮ್ಮ ಮಮ್ಮಿ ಇಲ್ಲೇ ಬಾಂಡೆ ತಗೊಂಬರಕ್ಕೆ ಹೊಂಟಾರಿ. ನಾನು ಇಲ್ಲೇ ಸಾರಿಗೆ ಇಟ್ಟೀನಿ.
ಸಾರಿಗೆ ಮಾಡಕತ್ತೀನಿ ಈಗ.
ಹ್ಞೂ.
ಇತ್ತನ ಸಾರು?
ಇಲ್ಲ, ಸ್ವಲ್ಪ ಐತಿ, ಸ್ವಲ್ಪ ಐತಿ.
ಹ್ಞೂ, ಖಾಲಿ ಆತ. ಸ್ವಲ್ಪ ಐತೆ. ನಮಗೆ ರೇಟ್ ಬೇಕಾಗಿತ್ತು ಬಿಡಮ್ಮ.
ಹ್ಞೂ.
ಸಂಜೆ ಮುಂದೆ ಮಾಡಕ್ಕೆ ಕೊಡುತ್ತಲ್ಲ ಬಿಸಿ ಸಾರು. ಚೌಳಿಕಾಯಿ ಸೋಸಿಟ್ಟು ನೋಡಿ ನಿನ್ನ ರಾತ್ರಿ ನಾವು.
ಹ್ಞೂ, ಆಯ್ತು ತಗೋ.
ಅವ್ನು ಇದನ್ನ ಮಾಡ್ಬಿಡು.
ಹ್ಞೂ.
ಮತ್ತೆ ಹುರುಡು ಪಲ್ಯ ಮಾಡಿ ನಾ ಬಾಂಡೆ ತೊಗೊಂಬರ್ಲೆ.
ಹ್ಞೂ. ನಾನಿಲ್ಲೇ ಒಗ್ಗರಣೆ ಮಾಡಿದೆ ರೀ. ಇವಾಗ ಸಾರು ಮಸದು ಸಾರಿಗೆ ಇಟ್ಬಿಡೋಣ್ರಿ. ಆಮೇಲೆ ಸ್ವಲ್ಪ ಪಲ್ಯ ಮಾಡೋಣ್ರಿಪ್ಪ. ಪಾಪ ಬಂದು ಊಟ ಮಾಡ್ತಾರೆ ಈಗ. ಹಾಗಾಗಿ ರೊಟ್ಟಿ ಮಾಡತ್ತಿ ಮಮ್ಮಿ?
ರೊಟ್ಟಿ ಮಾಡಕತ್ತೀನಮ್ಮ.
ಇಲ್ಲಿ ಮಾಡತ್ತಿ ಅಲ್ಲ, ಇಲ್ಲಿ
ಹಾಂ, ಹ್ಞೂ, ಕಾಲು ನುಸ್ಕಾಕತ್ತ ಬಿಡ. ಇವ ಇಲ್ಲಿ ಬಾಬರ್ ಏನು ಹೌಸ್ ಮಾಡಕತ್ತಾರಲ್ಲಿ ಮಾತಾಡ್ಕೊಂತ.
ಕುಂತಾರ ಬಾಬಾ. ಹ್ಞೂ, ದೋಸೆ ತೊಗೊಂಬಂದಿದ್ರು.
ಹ್ಞೂ, ದೋಸೆ ತಿನ್ನೋದು ಈಗ.
ಹ್ಞೂ.
ದೋಸೆ ನಾಷ್ಟ ಮಾಡಿದ್ರಿ ತಾಜ್ನರಂತ ನಮ್ಮ ಅಪ್ಪ ದೋಸೆ ಕಟ್ಕಸ್ಯಾರ. ಏನು ಮಾಡತ್ತೀರಿಪ್ಪ ಈಗ?
ಹ್ಞೂ.
ಹ್ಞೂ, ಹೌದು, ನಾನು ತಾಜ್ನವ್ರಿಗೆ ಹೋಗ್ಬೇಕಂದೆ, ಇವ್ರು ಬರ್ವಲ್ರು ನಿಮ್ಮಪ್ಪ.
ಯಾಕೆ?
ಅದು ಸಾರಿ ಇದು ಬ್ಲೌಸ್ ಇನ್ನೂ ಅರ್ಧಂಬರ್ಧ ಆಗೈತೆ ಅಂತ ಸ್ವಲ್ಪ ಇಳ್ಯಾಕತೈತಿ ಅದು, ಅಂದ್ರೆ ಲೂಸ್ ಆಗೈತಿ ಅಷ್ಟ.
ಹ್ಞೂ.
ಅದನ್ನು ಸ್ವಲ್ಪ ಫಿಟ್ಟಿಂಗ್ ಹಿಡಿಸ್ಕೊಂಡು ಸಾಡಿಗೆ ಪಿಕೋ ಫಾಲ್ ಮಾಡಿಲ್ಲ ಈಕಿನ್ನು.
ಹ್ಞೂ.
ಪಿಕೋ ಮಾಡಿಲ್ಲ, ಫಾಲ್ ಮಾಡಿಲ್ಲ. ಕೊಡಬೇಕು, ಕೊಟ್ಟು ಬರ್ಬೇಕು ಹೋಗಿ ಅಂದ್ರೆ ಬರವಲ್ರು ಅವರು. ಏನು ಮಾಡ್ಬೇಕು?
ಇಂಥದ್ರೊಳಗೆ ಬರಲ್ಲ.
ಹ್ಞೂ, ಊಟ ಮಾಡ್ತೀನಿ, ಊಟ ಮಾಡಿ ನೋಡೋಣ. ಊಟ ಮಾಡೋದ್ರೊಳಗೆ ಬಂದ್ರಂದ್ರೆ ಹೋಗಿ ಬರ್ತೀನಿ, ಹೌದಿಲ್ಲ?
ಹ್ಞೂ, ಆಯ್ತು.
ಹ್ಞೂ,
ಮಮ್ಮಿ, ಊಟ ಮಾಡತ್ತಿ?
ಊಟ ಮಾಡತ್ತೀನಿ ನಾವು.
ಇದನ್ನೊಂದು ತಟ್ರಿ.
ಬೀನ್ಸ್ ಪಲ್ಯ, ಚೌಳಿಕಾಯಿ ಪಲ್ಯ, ಮೆಣಸಿನ್ಕಾಯಿ, ಸೂಪರ್ ಕಾಂಬಿನೇಷನ್.
ಹ್ಞೂ,
ರೊಟ್ಟಿ ತೆಳ್ಳನು, ಇವತ್ತು ತೆಳ್ಳ ಮಾಡಿ ರೊಟ್ಟಿ ನಾನು.
ಹೌದು, ತೆಳಗಾಗ್ಯಾವ.
ಹ್ಞೂ, ನಮ್ಮ ಅರಿಪ ಇದು ಮಾಡ್ಬೇಕಂತ್ರಿಪ್ಪ, ಜೋಳದಿಂತ ಪಾಪ್ಕಾರ್ನ್. ನಾವು ಅಳ್ಳ ಅಂತೀವಿ ರೀ, ಜೋಳದ ಅಳ್ಳು, ಗೋಂಜಾಳದ ಅಳ್ಳು ಅಂತ ಹೇಳ್ತೀವಿ ನಾವು.
ಮೊದಲು ಫಸ್ಟ್ ಎಲ್ಲ ಮಾಡ್ತಿದ್ದಿಲ್ಲ ನಾನು.
ಹ್ಞೂ, ಅವ್ನು ಮಾಡ್ಬೇಕಂತ ಇವ್ರು ರೇಷನ್ ಜೋಳದಿಂದ ಹಾಕವೇಲ್ಮ ನೋಡ್ತೀನಿ ತಡಿ. ಹ್ಞೂ ಹ್ಞೂ, ಆತಂತ ಹೇಳಿದ್ರೆ ಮಾಡ್ತೀನಿ.
ಹೌದಾ? ಹ್ಞೂ, ಆಯ್ತು ತಗೋ.
ಚಲೋ ಆಕವು.
ಇವಾಗಿಲ್ಲ ಪಾಪ ಸಾಮಾನು ತೆಗೆದಾರಿ ಮೀನದ. ಟೈಮ್ ಆತಲ್ಲ, ಹೋಗ್ಬೇಕು ನಾವು ಈಗ. ಚಾ ಕುಡಿಯತಿ ಮಮ್ಮಿ?
ಹ್ಞೂ, ಹಬ್ಬ ಚಾ ಕೊಡ್ಬೇಕಾಯ್ತು.
ಕೊಟ್ಟೇನಿ.
ದಾದಿ ಮಲ್ಲಿ ಹೋಗಿ ಕುಂತಾರ, ಕರಿಬೇಕು ಅವ್ರಿಗೆ.
ಹ್ಞೂ.
ಬಾಟ್ಲಿ ತುಂಬ ಬರ.
ಹ್ಞೂ ಹ್ಞೂ.
ಅವ್ರು ಬಂದ್ಮೇಲೆ ಬಿಸಿ ಮಾಡ್ಕೊಡೋದು ಚಾ.
ಟೈಮ್ ಆಗಲೇ 6 ಗಂಟೆಗಾಗಿ ಬಂತ್ರಿ. ಇವಾಗ ಮಮ್ಮಿ ದಿನ ಅಂಗಡಿಗೆ ಹೋಗೋದ ಮುಗಿಯತ್ತಿಲ್ಲ ರೀ. ನಾನು ಕಸ ಹೊಡಿದೆ ರೀ. ಇವಾಗ ದೇವ್ರಿಗೆ ದೀಪ ಹಚ್ಬೇಕು.
ಹಚ್ಬೇಕಾ?
ಹ್ಞೂ.
ಹಚ್ಚನಿ. ಏನು ತತ್ತಿ ತೊಗೊಂಬ ಅಂತ ಹೇಳಿದೆಲ್ಲ, ಅದು ತೊಗೊಂಬರ್ತಾರೆ. ಇದು ಖಾರದ ರೊಕ್ಕ ಕೊಟ್ರ ಅಮ್ಮ ಇಲ್ಲಿ.
ಹಾಂ.
ತೆಗ್ದಿಡಕ ಮತ್ತು ನಾನು ಅವನ್ನ ಬಳಸಿ ಅಂತ ಕುಂದ್ರಬಾರ್ದು.
ಎರಡು ನಾಲ್ಕು ತತ್ತಿ ತೊಗೊಂಬ ಮಮ್ಮಿ.
ನಾಲ್ಕು ತತ್ತಿ ತೊಗೊಂಬರ್ರಿ. ಇದು ಖಾರದವ್ರು ಬಂದು ಕೊಡ್ಬೇಕು ಖಾರದ ಅಂಕಲ, ಖಾರ ಪುಡಿ.
ಹ್ಞೂ.
ಅವ್ರಿಗೆ ಕೊಡೋದು ನೋಡಿದ.
ಆಯ್ತು.
ಇಲ್ಲೇ ಇಡ್ಲೇ ಇದ್ರಾಗ?
ಹ್ಞೂ, ಇಟ್ಟು ಬಿಡಲ್ಲಿ. ಟಿಜರಿ ಭಾಳ ದೊಡ್ಡದೈತ್ರಿಪ್ಪ.
ಅಂತ ಇಂಥ ಸಾಮಾನು ತುಂಬಿ ಹೋದ್ರಾಗ.
ಹ್ಞೂ.
ಹೋಗ್ಬರ್ಲ, ನಮ್ಮ ಚೀಲ ಬೇಕಂತ ಒಂದು ಚೀಲ ಕೊಟ್ಟು ತತ್ತಿ ತೊಗೊಂಬರ್ತೀನಿ ನಿಂಗೆ ಹಂಗ.
ಆಯ್ತು.
ಅದಿಲ್ಲ.
ಹ್ಞೂ. ಇಲ್ಲೇ ಸಾರು ಇತ್ತು ರೀ, ಅದನ್ನು ಬಿಸಿ ಮಾಡತ್ತೀನಿ. ಆಮೇಲೆ ಸ್ವಲ್ಪ ಒಗ್ಗರಣೆ ಮಾಡಿದ್ದೆ ನಾನು ಮುಂಜಾನೆ, ಯಾರು ತಿಂದಿದ್ದನ್ನ ಇದ್ದಿದ್ದಿಲ್ಲ, ಮತ್ತು ಕೆಡಬಾರ್ದು ಅಂತ ಹೇಳಿ ಬಿಸಿ ಮಾಡಿ ಇಡಾತೀನಿ ರೀ. ಸ್ವಲ್ಪ ಚಟ್ ಚಟ್ ಅಂತ ಹೇಳಿ ಅಂತಂದ್ರೆ ಇವತ್ತು ನಾನು ಸೂಪರ್ ಡೂಪರ್ ರೆಸಿಪಿ ಮಾಡತ್ತೇನೆ ರೀ. ಅದು ಯಾವುದು ಅಂತ ಹೇಳಿ ನಿಮಗೆ ಆಮೇಲೆ ಗೊತ್ತಾಕೈತ್ರಿ. ಇಲ್ಲಿ ಇವಾಗ ನಾನು ಕೇಕ್ ಮಾಡತ್ತಿದ್ದೆ ರೀ, ಸಾದಾ ಕೇಕ್, ಕ್ರೀಮ್ ಇಲ್ದನು ನಮಗೆ ಹಾಗೆ ಸಾಫ್ಟಾಗಿ ಕೇಕ್ ಹೇಗೆ ಮಾಡ್ಕೊಳ್ಳೋದು ಅಂಥೇಳಿ ನಾನು ನಿಮಗೆ ತೋರ್ಸತ್ತೀನಿ ರೀ. ಇಲ್ಲಿ ನಾನು ತಿನ್ನೋ ಸೋಡಾ ತೊಗೊಂಡೇನಿ ರೀ, ಅಡುಗೆಗೆ ಹಾಕ್ತಾರಲ್ಲ ರೀ ಆ ಸೋಡಾ. ಆಮೇಲೆ 1 ಕಪ್ ಆಗೋಷ್ಟು ಸಕ್ಕರೆ, ಆಮೇಲೆ ಅರ್ಧ ಕಪ್ಪು ಹಾಲು, ಆಯಿಲು ಅಡುಗೆಗೆ ಬಳಸ್ತೇವಲ್ಲ ರೀ ಅದು, ಆಮೇಲೆ 1 ಕಪ್ ಮೈದಾ, ಆಮೇಲೆ 2 ತತ್ತಿ, ಆಮೇಲೆ ಬೇಕಿಂಗ್ ಪೌಡ್ರ್. ನಾನಿವಾಗ ಸಾಫ್ಟಾಗಿ ಹೇಗೆ ಕೇಕ್ ಮಾಡೋದು ಅಂಥೇಳಿ ನಿಮಗೆ ತೋರಿಸ್ತೀನಿ ರೀ. ಕೇಕನ್ನು ಜಾಸ್ತಿ ತಿನ್ನಬಾರ್ದಂತೆ, ಯಾಕಂತಂದ್ರೆ ಬೇಕಿಂಗ್ ಪೌಡ್ರ್ ಒಳಗೆ ಕೆಮಿಕಲ್ ಇರ್ತೈತಂತ್ರಿ. ಹಾಗಾಗಿ ಯಾವಾಗಾದ್ರೂ ವಾರದೊಳಗೆ ಒಂದು ಸಲ ಇಲ್ಲತ್ತಂದ್ರೆ 2 ತಿಂಗ್ಳಿಗೆ ಒಂದು ಸಲ ಅಷ್ಟೇ ಮಾಡಿಕೊಂಡು ತಿನ್ನಿರಿ. ಇವಾಗ ನಾನು ಈಸಿಯಾಗಿ ಹೇಗೆ ಮಾಡೋದು ಅಂಥೇಳಿ ತೋರಿಸ್ಕೊಡ್ತೀನಿ, ಬರ್ರಿ. ಇವಾಗ ಚಾ ತೊಗೊಂಡು ಹೊಂಟಿದ್ದಾರೆ ಮಮ್ಮಿ. ಟೈಮ್ ಆತಲ್ರಿ ಆಗಲೇ. ಹ್ಞೂ, ಆಯ್ತು ತಗೋ. ನಮ್ಮ ಮಮ್ಮಿ ಚಾ ಕೊಟ್ಟು ಬರಕ್ಕೆ ಹೋಗಿದ್ರಿ. ನಾನು ಅರ್ಬಿ ಒಣಗಿ ಹಾಕಿದ್ದೆ. ಆಮೇಲೆ ಸ್ವಲ್ಪ ಆಲೂಗಡ್ಡೆ ಪಲ್ಯ ಮಾಡಿಬಿಡ್ತೀನಿ ರೀ, ಸಾರು ಐತಿ ಹಾಗಾಗಿ. ಸ್ವಲ್ಪ ಆಲೂಗಡ್ಡೆ ತೊಗೊಂಬಂದಿದ್ದೆ ಮಮ್ಮಿ, ಸಣ್ಣ ಸಣ್ಣ ಆಲೂಗಡ್ಡೆ ಹಂಗೆ ತೊಳೆದು ಹೆಚ್ಕೊಂಬಿಡೋಣ್ರಿ.
ಇಲ್ಲಿ ನಾನು ಹೋಗಿ ಅಮ್ಮ ಚಾ ಕೊಟ್ಟು ತರಕಾರಿ ತೊಗೊಂಬಂದಿರಿ. ಏನು ಮಾಡಕತ್ತೀವ ನೀನು? ಅಮ್ಮ ಉಣಂಗಿಲ್ಲ ಆಲೂಗಡ್ಡೆ ಪಲ್ಯ, ಇದನ್ನ ತೊಗೊಂಬಂದಿನಿ ಕಿರಿಕ್ಸಲಿ. ಒಂದು ಬರಬರ ಸೋಸ್ ಕೊಡ್ತೀನಿ.
ಇಷ್ಟು ಮಾಡಿ ಆಮೇಲೆ ಇದು ಮಾಡಿಬಿಡ್ತೇನೆ.
ಕೇಕ್ ಮಾಡಕತ್ತೀನಿ ನೀನು?
ಕೇಕ್ ಅಲ್ಲ.
ಹಾಂ.
ಕೇಕ್ ಮಾಡ್ತೀನಿ.
ಹ್ಞೂ.
ಒಂದು ನಾಲ್ಕು ಬಂಗಡ ಫ್ರೈ ಮಾಡಿಬಿಡ್ತೀನಿ.
ಹೌದು, ಮಾಡ್ಬೇಕು ಬಂಗ್ಡೆ ಫ್ರೈನು. ಬಂಗ್ಡೆ ಫ್ರೈ ಮಾಡ್ಬೇಕು, ಸಾರು ಮಾಡ್ಬೇಕು ಬಂದಿಟ್ಟು.
ಸಾರು ಐತೆ, ಸಾರು ಅದಕ್ಕೆ ಮಾಡಿಲ್ಲ.
ಅಯ್ಯೋ, ಸ್ವಲ್ಪ ಮಾಡಿಬಿಡಮ್ಮ ಅಮ್ಮಾಗ. ಹಾಂ.
ಬ್ಯಾಳಿ ಸಾರು ಮಾಡಲಿಲ್ಲ.
ಮಾಡಲಿಲ್ಲ. ಹ್ಞೂ, ಅಲ್ಲ, ಬಂಗ್ಡದ ಸಾರು ಹೌದಿಲ್ಲ, ಒಂದಿಷ್ಟು ಪಟ್ಟು ನಂಗೆ. ಈ ಕೇಕ್ ಮಾಡ್ತೀನಿ ನೀನು ಪಟ ಪಟ?
ಮಾಡ್ತೀನಿ.
ಇದು ಕಿರ್ಸಲ್ ಪಲ್ಯ ಬೇಡ ಹಂಗಾದ್ರೆ?
ಕಿರ್ಸಲ್ ಪಲ್ಯ ಬೇಡ.
ಹ್ಞೂ.
ಇದು ಆರ್ಡರ್ ಮಾಡಿದ್ದಕ್ಕೆ
ಯೂಸ್ ಆತಂದೆ.
ಆರ್ಡರ್ ಯೂಸ್ ಆತ.
ನಿನಗೂ ಆಕಿಗೆ ಏನು ಒಟ್ಟು ಬೇಕು ನೋಡ್ರಿ, ಅದನ್ನ ಆರ್ಡ್ರ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಾಕತ್ ಬಿಟ್ಟಾಳ್ರಿ ಈಕಿ. ತನಗೇನು ಬೇಕು ನೋಡ್ರಿ ಅದನ್ನು ಆರ್ಡ್ರ್ ಮಾಡ್ತಾಳೆ, ಆರಾಮ್ಲಿಂತ ಮಾಡ್ಕೊಂತ ಹೊಂಟ್ಬಿಟ್ರ ಆಕಿ. ಕೇಕ್ ಮಾಡಿದ್ನಿ, ಆಮ್ಲೆಟ್ ಮಾಡಿದ್ನಿ ಅಂತೇಳಿ ಅಂದು.
ಮತ್ತೇನು ಮಾಡೋದು ಬಿಡು.
ಈಗ ಕೇಕ್ ಮಾಡ್ತಾ ಅಂತ ನೋಡ್ರಿ. ಅಂದ್ರೆ ಜಲ್ದಿ ಆಕೈತಲ್ರಿ ಇದು ಕೇಕ್, ಹಾಗಾಗಿ ಮಾಡಾಕತ್ತಾಳ ಆಕಿ. ಎರಡು ಸತಿ ತೊಗೊಂಡೇನು ಅವನ್ನ ಹಿಟ್ಟು ಕೆಳಬಿಟ್ಟೇನ ಅದ್ರ ಮದೆ ಹಿಟ್ಟು.
ಹ್ಞೂ, ಎರಡು ತತ್ತಿ. ಆಮೇಲೆ ಹಾಕ್ಕೊಳ್ಳೋದಲ್ಲ, ಅದು ಹಂಗಾಗಿ ಸ್ವಲ್ಪ ಹಾಕಿದೆ.
ಸ್ವಲ್ಪ ಗರ್ರ ಅನ್ನಿಸ ಆಮೇಲೆ ಕಡೆ ಸಕ್ಕರೆ ಹಾಕೊಂತಿ.
ಹ್ಞೂ, ಎರಡು ತತ್ತಿ ಒಡೆದಿದ್ದು.
ಬಡ್ದಿತ್ತು ತಿಡೆ ಹಾಕ್ಬೇಕಿಲ್ಲ.
ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ.
ನಸನಪ್ಪ ನಜ್ಮಾಪ ಬಂದಿದ್ರಲ್ಲಿ.
ಹಾಂ, ಇಲ್ಲೂ ಫೋನ್ ಹಚ್ಚಿದ್ರಲ್ಲ.
ಇದ್ರ ಸಂಬಂಧ ಕುರಾನ್ ಓದ್ಬೇಕಂತ ನಮ್ಮ ಓದ್ರಿ ಅವ ದಾದರ್ ಸಂಬಂಧ.
ಹಾಂ.
ಹಾಂ, ನಮ್ಮ ಮಾವಾರ ಸಣ್ಣ ಮಾವಾರು ತೀರ್ಕೊಂಡ್ರಿ, ಅವ್ರ ಸಂಬಂಧ ಕುರಾನ್ ಓದ್ಬೇಕಂತ್ರಿ. ನಮ್ಮ ನಸ್ರಿನ ಎಲ್ಲ ಹುಡುಗಿಯರು ಫೋನ್ ಹಚ್ಚಿ ಹೇಳ್ರಿ ಓದ್ರಿ ಅಂತೇಳಂದು. ಈಗ ಅರ್ಷಿ ಓದಾಕತ್ತಾಳ್ರಿ ಆಲ್ರೆಡಿ ಅಲ್ಲಿ.
ಹ್ಞೂ.
ಈಗ ಈಕೆ ಆಮೇಲೆ ಓದಾಡ್ರಿ ಈಕೆ ಸ್ವಲ್ಪ ಅಡುಗೆ ಪಡಿಗೆ ಮಾಡಿ. ಹಗರ ಹಗರ
ಇಲ್ಲ, ಹಂಗದ.
ಈಗ ಅರ್ಧ ಕಪ್ಪು ಸಕ್ಕರೆ ಹಾಕನ್ರಿ.
ಒಂದು ಕಪ್ ತೊಗೊಂಡೇನ್ರಿ ಇದ್ರೊಳಗೆ.
ಅರ್ಧ ಅರ್ಧ ಹಾಕು.
ಮ್ಯಾಗಿಂದ ತಗೋ, ಕಾಣತಿಲ್ಲ. ಸಾಕಷ್ಟು.
ಹಾಕ್ತಿದ್ರೆ ಹಾಕು, ಭಾಳ ಸಿಹಿ ಬೇಕಂತಂದ್ರೆ.
ಸಾಕು ಸ್ವಲ್ಪ. ಇದ್ರೊಳಗೆ ಸ್ವಲ್ಪ ನೀರು ಹಾಕಿರ್ತದೆ ದಡಿ ಬೇಕು.
ಹಾಕಂತ.
ಸಕ್ಕರೆ ಎಲ್ಲ ಹಾಳಾತೈತಿ. ಇವಾಗ ಒಂದು ಕಪ್ ಆಗೋಷ್ಟು ಹಾಲು ರೀ.
ಪೋಣ ಕಪ್ಪು.
ಫಸ್ಟ್ ಅರ್ಧ ಹಾಕೋಲ್ಯಾ, ಆಮೇಲೆ ಕಂಬಿತ್ತಂದ್ರೆ ಮತ್ತೆ ಆಮೇಲೆ ಮತ್ತೆ ಎಣ್ಣೆ.
ಹಾಕಕ್ಕೆ ಬರುತ್ತೆ. ಎಣ್ಣೆ ಒಂದು ಹಾಕು, ಅರ್ಧ ಕಪ್ ಎಣ್ಣೆ. ಈಗ ಮತ್ತೆ ಗಿರ್ಗುಡಿಸ್ಬಿಡು. ಈಗೆಲ್ಲ ಚೋತ್ನೆ ಮಿಕ್ಸ್ ಆತಮ್ಮ ಇದು.
ಹ್ಞೂ.
ಈಗ ಮೈದಾ ಹಿಟ್ಟು ಮತ್ತು ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ ಹಾಕ್ಬೇಕ್ರಿ ಈಗ ಇದಕ್ಕೆ. ಸಾಣಿಸ್ ತೊಗೊಂಡು ಅಮ್ಮ ಹಿಟ್ಟು.
ಇಲ್ಲಿ ಸಾಸಿವೆ ತೊಗೊಂಡು.
ಒಂದು ಕಪ್ಪನ
ಮೈದಾ ಹಿಟ್ಟು, ಆಮೇಲೆ ಚಿಟಿಕೆ ಎಷ್ಟು
ಉಪ್ಪು. ಇದು ಸೋಡಾ ಪುಡಿ, ತಿನ್ನುವಂಥ ಸೋಡಾ, ಅಡುಗೆ ಹಾಕ್ತೀವಲ್ಲ ಆ ಸೋಡಾ. ಆಮೇಲೆ ಕಡೆ ಬೇಕಿಂಗ್ ಪೌಡ್ರ್. ಬೇಕಿಂಗ್ ಪೌಡ್ರ್ ಹಾಕೋ ಒಂದು ಚಮಚದಷ್ಟು ಆಗ್ಬೇಕಲ್ಲ, ಒಂದಿಲ್ಲ ಒಂದು ಅರ್ಧ ಚಮಚದಷ್ಟು ಆಗ್ಬೇಕು.
ಇದ್ರೊಳಗೆ ಹಾಕಿಲ್ಲ.
ಚಮಚ ತಗೊಲ್ಲ ನೀನು.
ಸಾಕಷ್ಟು. ಇದು ಜಾಸ್ತಿ ಯೂಸ್ ಮಾಡಬಾರ್ದು ಅಂತವಾ
ಸಾಕು ಬಿಡು.
ಜೀರಾಪ ಹೇಳಿಲ್ಲ. ಇದನ್ನ ಹಾಕೈತಂತದು ಕೆಮಿಕಲ್ ಮಿಕ್ಸ್.
ಮತ್ತು ಇದ್ದಿತ್ತು ಬಾ. ಈಗ ಅದನ್ನೆಲ್ಲ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ರೆ ಮುಗೀತ್ರಿ. ಹಿಡ್ಕೊ ಮತ್ತು ವೈರ್ ಸಿಕ್ಕಿ ಮಾತ್ರ.
ಆಮೇಲೆ ಇಲ್ಲಿ ಎಣ್ಣೆ ಹಚ್ಚೋಣ್ರಿ ಇದಕ್ಕೆ. ಅದ್ರ ಬೌಲ ಇರ್ತೈತೆ ಮಮ್ಮಿ, ಅದ ಹೇಗೆ ಬೇಕು ಮಾಡೋ.
ಹ್ಞೂ ಹ್ಞೂ ಆರ್ಡ್ರ್ ಮಾಡಿರ್ಬೇಕು ನಮ್ಮವ್ರು ಮತ್ತೆ ಅದನ್ನ.
ಮಾಡೀನಿ.
ಅದ ಅಂತೀನಿ.
ಅದು ಬರ್ತೈತಿ.
ಹ್ಞೂ.
ಒಂದ್ಸಲ ತರಸಿಟ್ಕೊಂಡು ಮತ್ತೆ ಹೊಳ ಹೊಳಿ ಬರಲ್ಲ, ಬರ್ತೈತಲ್ಲ.
ಹ್ಞೂ ಹ್ಞೂ ಚಲೋ ಆತು.
ಹಂಗಾಗಿ. ಸಾಕಾಯ್ತು.
ಹ್ಞೂ, ಇದು ಹಾಕು, ಮೈದಾ ಹಿಟ್ಟು ಹಾಕಿ ಇದನ್ನು ಮಾಡೋದನ್ನ.
ಹ್ಞೂ.
ಓರಿ.
ಈ ರೀತಿ ಮಾಡಿ.
ಹ್ಞೂ, ಹಂಗೆ ಮಾಡ್ಕೋಬೇಕು ಅದನ್ನು. ಅಂದ್ರೆ ಹತ್ಕೊಳಂಗಿಲ್ಲ ಕೇಕ್.
ಹ್ಞೂ.
ಆಸಾನಾಗಿ ಬಂದ್ಬಿಡತಿ ತಕ್ಕೊಳಕ್ಕೆ. ಈಗದ ಏನು ಕೇಕಿಂದು ಬೆಟ್ರನ್ನಮ್ಮ?
ಹ್ಞೂ.
ಬೆಟರ್ ಅಂತಾರ, ಏನಂತಾರೆ ಅದಕ್ಕೆ?
ಏನೈತಿ ನನಗೆ?
ಅದನ್ನು ಹಾಕೊಂಬಿಡನ್ರಿ ಇದ್ರೊಳಗೆ ರೀ.
ಕ್ರೀಮ್.
ಇದನ್ನು ಕಾಯಕ್ಕಿಟ್ಟಿಲ್ಲ ಕುಕ್ಕರ?
ಇಲ್ಲ ಇನ್ನು.
ಎಷ್ಟು ಆತು ನೋಡ್ರಿ ಅದು. ಕುಕ್ಕರ್ ಕಾಯಕ್ಕಿಟ್ಟು ಅದನ್ನ ಒಂದು 10-15 ನಿಮಿಷ ಇಲ್ಲ 20 ನಿಮಿಷ ಲಾಸ್ಟ್ ಇಟ್ಬಿಟ್ರೆ ಸಾಕು, ಕೇಕ್ ರೆಡಿ ಆಗಿಬಿಡೈತ್ರಿ.
ಓವನ್ ಇತ್ತಂದ್ರೆ ಜಲ್ದಿ ಆಕೈತಿ.
ಹ್ಞೂ, ಇಲ್ಲಿ ಹೈ ಫ್ಲೇಮ್ ಒಳಗೆ ನಾನು ಕುಕ್ಕರ್ ಕಾಯಕ್ಕಿಟ್ಟೀನಿ ರೀ. ಕುಕ್ಕರ್ ಕಾಯ್ತು ಅಂತ ಹೇಳಿದ್ರೆ ಕೇಕ್ ಆಗೋದೇನು ಭಾಳ ತಗಂಗಿಲ್ಲ ರೀ, ಭಾಳ ಲೇಟೂ ಇಲ್ಲ ರೀ, ಜಲ್ದಿ ಆಗ್ಬಿಡೈತ್ರಿ ಕೇಕ್. ಕೇಕ್ ರೆಸಿಪಿ ಭಾಳ ಈಜಿ ಐತ್ರಿ. ಏನು ಮಾಡಂತಂದ್ರೆ ಇದು ಇಟ್ಬಿಡನ್ರಿ. ತಡ್ರಿಪ್ಪ, ಸುಡಾಕತೈತ್ರಿ ಕುಕ್ಕರ್ ಅದ, ಹಗರ್ಕ ಇಡ್ತೀನಿ. ಇಡ್ತೇನರಿಪ್ಪ?
ಹ್ಞೂ.
ಇಡ್ತೇನಮ್ಮ?
ಇಡ್ತೀನಿ ತಡಿ.
ಹಗರ್ಕಿಡ.
ಎಲ್ಲ ಇದಾಗತ್ತೈತಿ
ಇಲ್ಲ ಇಡು, ಆಮೇಲೆ ಕಡೆ ಕರೆಕ್ಟ್ ಮಾಡ್ಕೊಳಕ್ಕೆ ಬರತ್ತೆ. ಹ್ಞೂ, ಆತ, ಕರೆಕ್ಟ್ ಆಯ್ತಿಲ್ಲ ಅದು?
ಹ್ಞೂ.
ಹ್ಞೂ, ಈಗ ಒಂದು ಇದನ್ನು ಮುಚ್ಚಿಬಿಡನ್ರಿ. ಅದರ ಕುಕ್ಕರಿನ ಡಕ್ಕನಾರ ಮುಚ್ಚಿರಿ, ಇಲ್ಲತ್ತಂದ್ರೆ ಇಂಥದ್ದೊಂದು ತಾಟ್ ತಾಟ್ ಡಬ್ಬ ಹಾಕಿಬಿಡ್ರಿ. ಉಗ ಹೋಗ್ಲಾರ್ದಂಥದ್ದು, ಉಗ ಎಲ್ಲ ಒಳಗೆ ಹಿಡಿಬೇಕ್ರಿ ಅಂತ ತಾಟ್ ಡಬ್ಬ ಹಾಕಿಬಿಡಕ್ರಿ. ಮುಂದೆ ಎರಡು ತೆಗಿವ ಸಾಕು.
ಹ್ಞೂ.
ಹ್ಞೂ, ಒಂದೆರಡು ತೆಗಿ ಸಾರು ಮಾಡಕ್ಕೆ. ಮೀನು ಮಾಡಕ್ಕೆ ಹೇಳ್ಯಾರ ಅಮ್ಮ, ಮೀನು ಫ್ರೈ, ಮೀನು ಸಾರು. ಸ್ವಲ್ಪ ತೊಗೊಂಬಂದಿಲ್ಲ?
ಸ್ವಲ್ಪ ತೊಗೊಂಬಂದು ಎರಡು ಮಾಡಿ ಅಂದ್ರಾಗ.
ಹ್ಞೂ, ಅಂದ್ರೆ ಬಟ್ ದೊಡ್ಡದನ?
ದೊಡ್ಡ ದೊಡ್ಡ.
ಇದು ಫ್ರೈಗೂ ಎರಡು ಮಾಡ್ತೀಯಾ?
ಫ್ರೈಗೆ ಒಂದೊಂದು.
ಒಂದೊಂದು ಕರಿತೀಯಾ?
ಹ್ಞೂ.
ಹ್ಞೂ, ಕರೆಕ್ಟಾಗಿ ಖಾರ ಉಪ್ಪು ಹಚ್ಚಿ ಇದು ಮಾಡು. ಚಲೋ ಮಾಡ್ದ ಅಂತ್ರಿ ಆರಿಪ್ಪ, ಹೇಳ್ಯಾರ ಅಮ್ಮ.
ಕಬಾಬ್ ತಗೊಂಡು
ಮತ್ತೆಲ್ಲರ ಇದ್ರಿಗೆ ಹೇಳಿ ಕಳ್ಸ್ಯಾರಿ, ಆರಿಪ್ಪ ಮಸ್ತ್ ಮಾಡ್ತಾ ಮಸ್ತ್ ಮಾಡ್ದ ಅಂತಂದು.
ಪುಪ್ಪು ಕೊಟ್ಟು ಕಳ್ಸನಂತ್ಲ ಪುಪ್ಪು.
ಹಾಂ, ಪಪ್ಪು ಮಾಡಿ ಕೊಟ್ಟು ಕಳಿಸ್ಬೇಕಂತ್ರಿ.
ಸುಲ್ತಾನ್ ಬಂದಿದ್ರ ಹಾಕಿತ್ವ.
ಸುಲ್ತಾನ್ ಲೇಟಾಗಿ ಬರ್ತಾನೆ, ಅವ್ನಿಗೆ ಬರ್ತಾನೆ ಇಲ್ಲ ಅನ್ನೋದು ಗೊತ್ತಿರಂಗಿಲ್ಲ. ಒಮ್ಮೊಮ್ಮೆ ಲಘು ಬರ್ತಾನೆ, ಒಮ್ಮೆ ಲೇಟಾಗಿ ಬರ್ತಾನೆ.
ಕರೆದಿಡ್ಲೇನ ಪುಪ್ಪುಗೆ ಒಂದೆರಡ?
ಹಾಂ, ಈಗ ಹೆಂಗೆ ಮಾಡ್ತೀನಿ ನೋಡು, ಬಂದ್ರೆ ಚಲೋ, ಬರಲ್ಲ ಅಂದ್ರೆ ಏನು ಮಾಡ್ತೀನಿ ಮತ್ತೆ ಆಮೇಲೆ ಕಡೆ.
ಹಾಂ. ಫೋನ್ ಹಚ್ಚಿ ಕಳಿಸಲ್ಲ ಅವನು.
ಹ್ಞೂ, ತಕೊಂಬಂದೇನಮ್ಮ ಮತ್ತೆ ಎಷ್ಟು ಮೀನಾ? ಬರ್ತಾನಂತ ಸುಲ್ತಾನ. ಕೇಕ್ ಏನಾತಮ್ಮ ನೋಡ್ದಿನ ಅದನ್ನ? ನಾನು ಅಂಜಾನಾಗಿ ಸುಮ್ಮನೆ ಕುತ್ಕೊಂಬಿಟ್ಟಿನಲ್ಲ. ಆಗಿಲ್ಲ, ನೋಡ್ದೇನು ನಿನ್ನ? ಇದು ಸಣ್ಣ ಐತೆ ಆ ಕಡೆ ಅಲ್ದಿದ್ದು. ಸುಡೈತೇನು ಮತ್ತೆ ತಾಟ? ಅಯ್ಯೋ, ಆಗೈತಲ್ಲ ಇವ.
ಆಗಿಲ್ಲದ.
ಸುಡಾಕೈತಿ ಬಾ. ಹ್ಞೂ.
ಆಗಿಲ್ಲ, ನಾನು ನೋಡಿದೆ, ಆಗಿಲ್ಲ.
ಹೌದಾ?
ಇನ್ನ ಇದು ಹತ್ತಾತೈತಿ ಇದ್ದ ನೋಡಲಿ.
ಅಯ್ಯೋ, ನೋಡ್ರಿ ಹೆಂಗೆ ಉಬ್ಬ್ ಬಂದೈತ್ರಿ.
ಅಲ್ಲಾಡತೈತಿ.
ಹೌದನಾ? ಹಾಂ, ಅದು ಹಸಿ ಐತೆ ನಿನ್ನ. ಹಾಂ, ಈ ಸರಿ ಅರ್ಶಿನ ಆಗೈತೆ ನಿನ್ನ ಕೈ.
ಇಲ್ಲ, ಅದಕ್ಕೆ ದೂರ.
ಇನ್ನು ಸ್ವಲ್ಪ ಮುಚ್ಚಿಬಿಡ ತಡ್ರಿ. ಇಲ್ಲ, ಅರ್ಶಿನ ಉಪ್ಪು ಹಾಕಿ ಕಲಸ ಅಂತ್ರಿಕಿ. ಇದಕ್ಕೆ ಮತ್ತೆ ಖಾರ, ಆಮೇಲೆ ಕಡೆ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದೆಲ್ಲ ಹಾಕ್ಬೇಕನ್ಮ ಇದಕ್ಕೆ.
ಹಾಂ.
ಹ್ಞೂ, ಸಾರಿಗೆ ತೆಗ್ದೇನು ಈಗ?
ಸಾರಿಗೆ ತೆಗ್ದೆ.
ಸಾರು ಮಾಡ್ಬೇಕಾ? ಹಾಕ್ತೀನಿ ತಡಿ ಎಲ್ಲ ಹಂಗಾದ್ರೆ ಸಾರಿಗೆ.
ಸಾರು ಐತಿ.
ಹ್ಞೂ.
ಇನ್ನು ಯಾಕೆ ಮಾಡ್ತೀರಂತೆ ನಾನು.
ದಾದಿ ಮಗ ಸಾರು ಮಾಡ್ರು ಅನ್ನೋದ್ರ ಮತ್ತೆ ಏನು ಮಾಡ್ಬೇಕು ಆಮೇಲೆ? ಹೌದಿಲ್ಲ, ಒಂದು ಸ್ವಲ್ಪ ಮಾಡ್ತೀನಿ ತಗೋ. ಹಾಂ.
ಹ್ಞೂ.
ಇಲ್ಲಿಕ್ಕಿ ಫ್ರೈಗೆಲ್ಲ ಮಸ್ತಾಗಿ ಕಲಸಿಟ್ಲ್ರಿ. ಇದು ಸಾರಿಗೆ ರೀ. ಇದು ಸಾರಿಗೆ. ಇದು ಬಂದ್ ಮಾಡಿಬಿಡಮ್ಮ, ಸಾಕಿದು. ನಾನು ಇನ್ನೂ ಇಟ್ಕೊಂಡು ಕುಂತಿಲ್ಲ ಇದನ್ನ. ನೋಡಲ್ಲಿ, ಇಲ್ಲ ಹೊತ್ತಕಾಯ್ತು ನೋಡು. ಸ್ವಲ್ಪ ಹೊತ್ತು ಮುಚ್ಚ ಹಂಗೆ ಬಿಡೋಣಂತ.
ಆಯಿತು.
ಇಷ್ಟೆಲ್ಲದ್ರೊಳಗೆ ಮತ್ತೆ ಕೇಕ್ ಒಂದ್ರಿ. ಯಾವಾಗ ಕೇಕ್ ತಿನ್ನೋದಾಕತಿ? ಸುರುನ ಸುರು ನೋಡ್ರಿ ಇವರು. ಮೊನ್ನೆ ನೋಡಿದ್ರೆ ಏನದ ಪೇಸ್ಟ್ರಿ ಕೇಕ್.
ಪೇಸ್ಟ್ರಿ.
ಹ್ಞೂ.
ಸಾಕಾ?
ಹ್ಞೂ, ಸಾಕು ಬಿಡು. ಮತ್ತೆ ಭಾಳ ಹುಳಿ ಆತಂದ್ರೆ ಏನು ಚಲೋ ಅನ್ಸತ್ತಿ. ಇದಕ್ಕೆ ಕೊಬ್ಬರಿ, ಜೀರಿಗೆ, ಖಾರ, ಉಪ್ಪು, ಅರ್ಶಿನ ಪುಡಿ, ಕೊತ್ತಂಬರಿ, ಕೊಬ್ಬರಿ, ಟೊಮೆಟೊ ಹಣ್ಣು ಎಲ್ಲ ಕೂಡ ಹಾಕಿ ಮಿಕ್ಸಿ ಮಾಡಿಬಿಡಿ ಒಗ್ಗರಣೆ ಕೊಟ್ಬಿಡೋದ್ರಿ. ಇಲ್ಲಿ ನೋಡ್ರಿಪ್ಪ, ಇದು ಮೀನದ್ದು ಸಾರು ನಾನು ಮಾಡಾಕತ್ತೀನಿ ರೀ. ಆಕಿ ಮೀನದ ಫ್ರೈ ಮಾಡ್ತಾ ಅಂತ ಅವ್ರ ದೊಡ್ಡವನ ಜೋಡಿ ಮಾತಾಡಕತ್ತಾರೆ ಅವ್ರು.
ಹಾಂ.
ಮಾತಾಡ್ಲೆ ಅರ್ಶಿಯ, ಮತ್ತೆ ನಿಮ್ಮ ದೊಡ್ಡವ ನೋಡು.
ಯಾಚ್ ಬಿಟ್ಟಿದೆ?
ಅಯ್ಯಯ್ಯ. ನೋಡ್ರಿಪ್ಪ, ಇಲ್ಲ ಕೇಕ್ ನಮ್ದು. ನಮ್ಮ ಅಪ್ಪ ಹೇಳಾಕತ್ತಾಳ್ರಿ, ಇದಂತ್ರಿ, ಮಕ ಉಬ್ದಂಗ ಉಬ್ಬೈತಂತ್ರಿ ನನ್ನ ಕೇಕ್. ನನ್ನ ಮಕ ಉಬ್ದಂಗ ಉಬ್ಬೈತಂತ್ರಿ. ಹಾ, ಬರ್ತೀನಿ ರೀ ಅಪ್ಪ. ಇವತ್ತು ಬರೋದಿತ್ತು, ಬರ್ಲಿಲ್ಲ ನಾನು. ನಿಮ್ಮ ಭಯ ಗಾಡಿ ತೊಗೊಂಬರ್ಲಿಲ್ಲ, ಅದಕ್ಕೆ ಸುಮ್ಮನೆ ಬಂದೆ. ನಮ್ಮ ಮಮತಾ ಅಪ್ಪ ರೀ ಅವರು. ಹಾ, ಬರ್ತೀನಿ ಬರ್ತೀನಿ, ನಾಳೆ ಬರ್ತೀನಿ ರೀ. ನಮ್ಮ ರೇಷ್ಮಾ ಅಪ್ಪ ಬಂದ್ರು ನೋಡ್ರಿ ಇಲ್ಲಿ. ಮಕ ಉಬ್ದಂಗ ಉಬ್ಬೈತ್ರಿ ನಂದು ಕೇಕ್. ಕೇಕ್ ನನ್ನ ಮಕ ಉಬ್ದಂಗ ಉಬ್ಬೈತೆ. ನೋಡ್ರಿ, ಚಲೋ ಹೆಸರಿಟ್ರು ನೋಡ್ರಿ ನಮ್ಮ ಅಪ್ಪ ಕೇಕಿಗ್ರಿ. ಹ್ಞೂ, ತಡ್ರಿ, ತೆಗ್ಯಾಕತ್ತಾರ ಅವ್ರಿನ್ನ. ತೆಗ್ಯಾಕ ಬರೋದ್ರ ಸುಡಾಕೈತ್ರಿ ಡಬ್ರಿ. ಹ್ಞೂ, ಡಬ್ರಿ ಒಳಗೆ ಮಾಡಿರಿ ಅಪ್ಪ. ಅವು ಇಲ್ಲಲ್ಲ ಕೇಕ್ ಮಾಡವು.
बड़ी मैं केक करने का.
ಅಯ್ಯ ಸುಡ್ತೈತಿ ಇಲ್ಲಿ.
हाँ
ಅಯ್ಯ ಕೇಕ್ ನೋಡ ಇಲ್ಲ ಅಪ್ಪ, ಅಪ್ಪ ಕೇಕ್ ನೋಡ್ರಿ, ಹೊಳ್ಸಿದ್ ನೋಡ್ರಿ, ಹೊಳ್ಸಿದ್ ಹಾಕಿದ್ವಿ.
ಹ್ಞೂ ಸೀದಾ
ಅಯ್ಯ ಹೌದಲ್ಲ, ಅಂಗಡಿಯನ್ ಕೇಕ್ ಆದಂಗ ಐತಿ.
ನೋಡ್ರಿ
कि बास तभी होता मस्त आ रहा
ಘಮ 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 ಬಾಸ್ ಬರತೈತಿ ನೋಡ್ರಿ ವಾಸನೆ ರೀ.
ಅಯ್ಯ ಕುಡ್ಕೊಂಡ್ ನೀವೇ ತಿನ್ರಿ.
नहीं नहीं,
ಕೊಯ್ಕೊಂಡ್ ನಿಮಗೂ ಕೊಟ್ಟು ಕಳ್ಸಿ ತಗೋರಿ ಬಾ.
ಏ ಬೇಡ ಬೇಡ ಬೇಡ.
ಏ ಕೊಟ್ಟು ಕಳ್ಸಿತು.
सादा केक है, क्रीम क्रीम नहीं आता इसके ऊपर, क्रीम क्रीम नहीं आता इसके ऊपर,
ಹಾ.
ಸಾದಾ ಕೇಕ್ ರೀ, ಸಾದಾ.
हनी केक तो होता ये।
ಹೆಚ್ಚಿಲ್ಲ ಅರ್ಶಿ ನೋಡೋಣ.
मुझे नहीं आता। ये सच काटन दे, ये सच नको हूँ लेयर लेयर नहीं आता।
ಹ್ಞೂ ಲೇಯರ್ ಲೇಯರ್ ಬ್ಯಾ ಬಿಡಮ್ಮ, ಹಂಗ ಇದು ಮಾಡ್ಬಿಡ, ಹೆಚ್ಚು ಬಿಡ.
हूँ काट हूँ।
ಹೆಚ್ಚು ಬಿಡ ಹಂಗ. ಹಾಂ
हाँ बड़े मी
कौन सा आटे से करेंगे?
ओ मैदे काटा।
ये मेरा नाम काटोगे?
हाँ <laughs> तेरा नाम लिखो।
ಹಾಂ, ರೇಷ್ಮಾ ಅಪ್ಪ ಅಂದ್ ಬರ್ತಡೇ ಐತ್ರಿ ಇವತ್ತು. ಹ್ಯಾಪಿ ಬರ್ತಡೇ ರೇಷ್ಮಾ ಅಪ್ಪ. ಅಯ್ಯ ನೋಡ್ರಿ ನಮ್ದು ಕೇಕ್.
ಯಾರು ಇದು ಇದು ಮಾಡವಲ್ರಲ್ಲ.
हाँ
ಏ ಚಪ್ಪಲಿ ಹೊಡ್ರಿ, ಚಪ್ಪಲಿ ಹೊಡ್ರಿ. ಹ್ಯಾಪಿ ಬರ್ತಡೇ ರೇಷ್ಮಾ ಅಪ್ಪ.
ಚಪ್ಪಲಿ ಕೊಟ್ಟಿರಿ.
ಹಾ ಚಪ್ಪಲಿ ಹೊಡಾಕತ್ತಿದ್ದವ್ರಿ.
ಯಾರ್ರಿ?
ಹಾ ಚಪ್ಪಲಿ ಹೊಡ್ರಿ, ಚಪ್ಪಲಿ ಹೊಡ್ರಿ, ಚಪ್ಪಲಿ ಹೊಡ್ರಿ. ಚಲೋ ಐತೆ ನರ್ಶಿಯಾ?
ये बड़े मी मैं बांगड़ा देख बस तुझे लेट हो, खाना खाओ।
ನೋಡಿಲ್ಲ ಇನ್ನ.
हाँ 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 हाँ।
हाँ
ದಾನ.
ನೀರ್ದ
बाबा आते कहते क्या यहाँ?
हाँ, क्या करते हैं कि माँ?
होए
ಮಸ್ತ್ ಆಗೈತೆ,
आते नहीं माँ।
आते रहेंगे, आएगा बाबा पास देख बस तो।
ಚಲೋ ಆಗೈತೆ. ಅದೊಂದಿಟ್ಟು ಗ್ಯಾಸ್ ಬಂದ್ ಮಾಡ್ಬೋಗುವ, ಬಂಗಣದ ಸಾರಿಂದ ಇಟ್ಟಿನಿ ಪಟ್ನ ಹೋಗು.
अभी
ನೋಡ್ರಿಪ್ಪ ಮಸ್ತ್ ಆಗೈತೆ ನಮ್ಮ ಕೇಕ್.
हाँ नहीं सुल्तान आता कहते उनके पास देख दोस्तों मैं।
ನೋಡ್ರಿ ಮಸ್ತ್ ಆಗೈತೆ ಅಂತ ಅಪ್ಪ ಕೇಕ್.
हाँ, मस्त है।
ನೋಡ್ರಿ ಹೆಂಗ ಐತಿ ಕೇಕ್, ಅದೇ ಹೆಚ್ಚಿಂದ ಅಂತ ನೋಡ್ರಿ.
हमने आगे देख भेजोगे।
ಹಾ ಹಾ
बड़े में
वो कौन सा आटे से बने हुए?
मस्त
ಒಮ್ಮೆ ಬಂದು ಅಲ್ಲೇ ಮಾಡ್ದ ತಗೋರಿ ಅರಿಪ.
ये खा रही है, मस्त कर को।
ಸೂಪರ್.
मैं भी असर कर तुले।
ಅವ್ರು ಹಂಗ ಮಾಡ್ತಾರಂತ ತಗೋರ.
ओ बड़े मिक दे बोले जरा बड़े मी वो बड़े मिक दे।
हाँ।
ಇವಾಗಿಲ್ಲ ನಾನು ಬಂಗಡ ಫ್ರೈ ಮಾಡತ್ತಿದ್ದೆ ರೀ. ಇವಾಗ ನೋಡ್ರಿ ಮಮ್ಮಿ ಮತ್ತು ಒಂದು 4 ಮೀನಾ ತಗೊಂಡು ಬಂದ್ರಿ, ಹಾಗಾಗಿ ಅದು ಕರಿಯತ್ತೀನಿ. ಕಡಿಮೆ ಇದ್ದಿದ್ದು ಹಾಗಾಗಿ ನೋಡ್ರಿ ಕರೆದಿಟ್ಟೆ ಎಲ್ಲ ಮೀನಾ. ಮಮ್ಮಿ ಮತ್ತು ಕಮೆಂಟ್ ಮಾಡಿದ್ದಾರ ಮಮ್ಮಿ, ನೀವು ಯಾರಿಗೂ ಬೇಡ ಆಗಿದ್ದೀರೇನ್ರಿ, ನಿಮಗೇನು ಯಾರು ಮಾತಾಡ್ಸತ್ತೆ ಇಲ್ಲ, ಮಾತಾಡ್ಸಿಲ್ಲ ಅಂತ ನಿನಗೇನ ಯಾರು
ಹ್ಮ್ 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 ಹ್ಮ್
ಹಂಗೆ ನಿಮ್ಮ ಫ್ಯಾಮ್ಲಿದವ್ರಿಗೆ ನೀವು ಬ್ಯಾಡದ್ರೇನ್ರಿ ಅಂಥೇಳಿ.
ಏ ಹಂಗೇನಿಲ್ಲ ರೀಪ, ಯಾರು ಹಂಗೆ ತಿಳ್ಕೊಳಕ್ ಹೋಗ್ಬಿಡ್ರಿ, ತಪ್ಪು ತಿಳ್ಕೊಳಕ್ ಹೋಗ್ಬಿಡ್ರಿ. ಎಲ್ಲಾರ್ಗು ಯಾರು ಯಾರು ಬಿಟ್ಕೊಟ್ಟಿಲ್ಲ, ಯಾರಿಗೆ ಯಾರು ಬೇಡವಾಗಿಲ್ಲ ಇರ್ರಿ ಇಲ್ಲಿ ಎಲ್ಲಾರು.
ನಮ್ಮ ಫ್ಯಾಮ್ಲಿ ಅಂತ ಫ್ಯಾಮ್ಲಿ ಹುಡ್ಕೊತ ಹೋದ್ರೂ ಸಿಗಲ್ಲ.
ಎಲ್ಲಿ ಹುಡ್ಕೊಂತ ಹೋದ್ ಸಿಗಲ್ಲ ರೀ ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರ. ಮನೆ ನೋಡ್ರಿ ಎರಡು ಗಾಡಿ ಆಗಿದ್ಕನ ಎಷ್ಟು ಬೇಜಾರು, ಎಷ್ಟು ಬೇಜಾರು ಮಾಡ್ಕೊಂಡ್ರು, ಎಷ್ಟು ಬೇಜಾರಿಲ್ಲ ಅಂತ ಹೇಳಿದ್ರ ಅದು ನಮಗ್ ಮಾತ್ರ ನೋವಾಗಿದ್ದು ಗೊತ್ತ್ರಿ. ಯಾಕಂತ ಹೇಳಿದ್ರ ನಾನು ನಮ್ಮ ಹೆಸ್ರನ್ನ ಕೇಳಿದ್ರು, ನಮ್ಮ ಬಾಬಾ ಬಂದು ಕೇಳಿದ್ರು, ನಮ್ಮ ರೇಷ್ಮಾ ಅಪ್ಪ ಕೇಳಿದ್ರು ನನಗ್ರಿ, ಹೋಗ ನಡಿ ಹೋಗ ನಡಿ ಅಂತಂದು. ನನಗೆ ಇಲ್ಲಿ ಹತ್ತಿ ಮುತ್ರಿಗೊಂದು ಹೋಗೋಣ ಅಂದ್ರ ಅಮ್ಮ ಸಂಡೇ ಐತ್ವ ಅವತ್ತು, ನಾನು ಬರಂಗಿಲ್ಲ ಅಂತ ಅಮ್ಮ ಅಂದ್ರಿ. ಆಮೇಲೆ ಕಡೆ ಮತ್ತೆ ಸಂಡೇ ಐತಂದ್ರೆ ಮತ್ತೆ ನಾವು ಮೀನಾಗಿನ ತರೋದು ಮಾಡೋದು ಇಳೋದಕ್ಕೆ ಬರೋದು ಬಿಡು ಅಂತಂದು ನಾನು ಒಲ್ಲೆ ಅಂತ ಹೇಳ್ಬಿಟ್ರಿ. ಯಾರು ಕೇಳಿದ್ರು ಒಲ್ಲೆ ಅಂದ್ರೆ ನಸ್ರಿನ ಅವತ್ತು ನಾವು ಇದು ಹತ್ತಿ ಮುತ್ರಿಗೆ ಹೊಂಟೀವ್ರಿ. ಅವತ್ತು ಬೆಳಗ್ಗಿನ ಫೋನ್ ಹಚ್ಚಾಳ, ಮತ್ತು ಊರಿಗೆ ಹೋಗೋದ್ರಿ ಬರ್ರಿ ಅಂತ ಹೇಳಂದು. ತಡಿವ ನಾನು ಸಾಯಂಕಾಲ ಫೋನ್ ಹಚ್ಚಿ ಹೇಳ್ತೀನಿ ನಿನಗೆ ಅಂತಂದ್ವಿ. ಒಮ್ಮಕ್ಳು ನಾವು ನೈಟ್ ಹತ್ತಿ ಮುತ್ರಿಗೆ ಹೋಗಿ ಬಂದಿದ ಮೇಲೆ ನಾವು ಹೋದ್ರಾತು ಅನ್ನೋದು ನಾವು ಇದು ಮಾಡ್ಕೊಂಡ್ಬಿಟ್ಟಿರಿ. ಅವಾಗ ಹೋಗಿ ಬರ್ತೀವಿ ತಗೋರ್ ಹೋಗೋಣಂತ್ರಿ ಅಂತ ಹೇಳಂದು. ಇಲ್ಲಂದ್ರೆ ಅಲ್ಲಿವರೆಗೂ ನಾವು ಹೋಗೋದು ಇದು ರೆಡಿನೇ ಇದ್ದಿಲ್ರಿ ಅವತ್ತು. ಹೋಗ್ಕಾರ ಎಲ್ಲಾರು ಹೋಗಿ ಬರ್ತಾರ ಬಿಡ ಅಂತಂದು ಹಿಂಗ ಅನ್ನೋದ ಇತ್ರಿ ನಮಗೆ. ಎಲ್ಲಾರು ಹೋಗ್ಕಾರಲ್ಲ ಮನೆಯನ್ನಾರ ಅವ್ರೇನು ಬೇರೆನ ಯಾರ ಹೋಗ್ಕಾರಲ್ಲ ಅಂತ ಅನ್ನೋದ ಇತ್ರಿ. ಆಮೇಲೆ ಕಡೆ ಹಂಗಾದಾಗ ಏನಾಗ್ಬಿಡ್ತದ, ಹ್ಞೂ ಗಾಡಿ ನಾವಲ್ಲಿ ಅನ್ನೋದ್ರೊಳಗ ಅಂದ್ರೆ ನಮ್ಮ ಬಾಬಾರು ಕ್ರೂಜರ್ ಗಾಡಿ ಮಾಡಿಬಿಟ್ಟಿದ್ರು.
ದಾರಿದ ಒಂದು ಅಂಗಡಿ ಹಚ್ಚೋದಿತ್ತಲ್ಲ ಸಂಡೆ.
ಕ್ರೂಜರ್ ಗಾಡಿ ಅವ್ರಿಗೆ ಒಂದ ಕರೆಕ್ಟ್ ಆಗ್ಬಿಡತ್ರಿ ಅದು. ಹಂಗಾಗಿ ಮಿನಿ ಬಸ್ ಮಾಡ್ಕೊಂಡು ಹೋಗೋದೇ ಆಕಿತ್ರಿ. ನಾವು ಹ್ಞೂ ಅಂದಿದ್ವಿ ಅಂತ ಹೇಳಿದ್ರೆ ಮೊದ್ಲನ. ಹಂಗಾಗಿ ಅದು ಎರಡು ಗಾಡಿ ಆಯ್ತು. ನಮ್ಮ ರೇಷ್ಮಾ ಅಪ್ಪ ಅಂತ ನೋಡಿದ್ರಲ್ಲ, ಹೋಗು ನೀನೆಲ್ಲ ಬೇರೆದ್ ಮಾಡ್ಕೊಂಡು ಬೇರೆ ಗಾಡಿ ಬರಾಕತ್ತೀನಿ, ಮಾತಾಡ್ಸೋಡು ಹೋಗಿ ನನ್ನ ಜೋಡಿ ಅಂತಂದು ಪಾಪ ಅವ್ರು ಸಿಟ್ಟಾದ್ರ. ನಮ್ಮ ಹೆಸ್ರಿನ ಬೇಜಾರ ಮಾಡ್ಕೊಂಡ್ರಿ, ಜೇರಾರ್ ಬೇಜಾರು ಮಾಡ್ಕೊಂಡ್ರಿ. ನಿಜವಾಗ್ಲೂ ಹೇಳ್ಬೇಕಂದ್ರ ಏನು ಮಾಡ್ಬೇಕ್ರಿ, ಮತ್ತೊಮ್ಮೆ ಅನಾನುಕೂಲ ಆಗ್ಬಿಡ್ತಾವ್ರಿ ಹಂಗವು. ಹಂಗಾದಾಗ ಅಷ್ಟೇ ಇದು ಮಾಡೋದು. ಯಾರು ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ಬೇಜಾರ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಮ್ಮ ರೇಷ್ಮಾ ಅಪ್ಪ ನೋಡ್ರಿ, ನಮ್ಮ ರೇಷ್ಮಾ ಅಪ್ಪರದು ಇದನ್ನು ವಿಡಿಯೋ ಕಾಲಿಂಗ್ ಮಾಡಿ 2 ತಾಸು ಮಾತಾಡೋದು. ಈಗ ನಸ್ರಿನ ಅಂತ ಎಷ್ಟೊತ್ತಿಗೆ ಹಚ್ಚಿದ್ವಾ, ನಾವು ಊಟ ಮಾಡಕ್ಕೆ ಇನ್ನೂ ಹಚ್ಕೊಡಕತ್ತಿದ್ರಿ.
ಒಂದ್ ತಾಸ್.
ಅವಾಗ ನಾ ಹಚ್ಚದೆ ವಿಡಿಯೋ ಕಾಲ್ ಮಾಡ್ದೆ, ಈಗ ಮುಗೀತ್ರಿ. ಅದು ನಾನೇ ಹೇಳಿದ್ರಿ ವಿಡಿಯೋ ಎಡಿಟ್ ಮಾಡ್ಬೇಕು ವಾ ಇಡು ನೀ ಫೋನ ಅಂತ ಅಂದಾಗ ಇಟ್ಲ್ರಿ ಬೇಕು ಅಂತ ನೀನು ಹಿಂಗ ಮಾಡ್ತಿದಿ ಅಂತ ಹೇಳಂದ್ರಿ. ಅಂತ ಫ್ಯಾಮ್ಲಿ ರೀ ನಮ್ದು. ಯಾರು ಏನಿಲ್ಲ.
ಜೇರಾಪನ ಹಚ್ಚಿದ್ಲ ಮುಂಜಾನೆ.
ಬೆಳಿಗ್ಗೆ ಜೇರಾರ ಹಂಗೆ ಇದ್ದ ಇರ್ತಾವ್ರಿ ಅವು. ಫೋನ್ ಹಚ್ಚೋದೇನು ಬಿಡಂಗಿಲ್ರಿ. ಅವ್ರು ಹಚ್ತಾರ, ನಾವು ಹಚ್ತಿರ್ತೀವಿ. ಏನು ದೂರ ಇರ್ತೇವೇನ್ರಿ? ದೂರ ಅಂದ್ರೆ ಇದ ನೋಡ್ರಿ, ನಮ್ಮ ತಾಜ್ ನಗರ ಇದ ಅಂದ್ರೆ ದೂರ. ಈಗ ಊರು ಬಿಟ್ಟಿನ ಊರು ಇರಂಗಿಲ್ಲ. ಮತ್ತು ಮನೆ ಒಳಗೆ ಕೆಲಸ ಇರ್ತಾವು, ಮಾಡೋರು ಕೆಲಸ ಇರ್ತಾವು, ನಮಗೂ ಕೆಲಸ ಇರ್ತಾವು. ಏನು ಮಾಡೋದ್ರಿ ಮತ್ತು ವಿಡಿಯೋ ಮಾಡ್ತೀವಿ ಅಂತಂದಾಗ ಮತ್ತು ಟೈಮ್ ಇದಾಗಂಗಿಲ್ಲಲ್ರಿ. ರೆಸಿಪಿ ಗಿಸಿಪಿ ಮಾಡ್ತಿರ್ತೀವಿ, ರೀಲ್ಸ್ ಮಾಡ್ತಿರ್ತೀವಿ. ಹಾಗಾಗಿ ಸ್ವಲ್ಪ ಟೈಮ್ ಇದಾಗಕತ್ತಿಲ್ಲ ನಮ್ಗೆ ಅಷ್ಟೇ ರೀ. ಇಲ್ಲಂತಂದ್ರೆ ನಾನು 2 ದಿನಕ್ಕೊಮ್ಮೆ 4 ದಿನಕ್ಕೊಮ್ಮೆ ಹಂಗೆ ಹೋಗಕ್ಕೆ ರೀ ನಾನು. ಹಂಗಾಗಿ ಅದ ಒಂದು ಸ್ವಲ್ಪ ಬೇಜಾರಿ ಅವ್ರಿಗೆ, ಬರಂಗಿಲ್ಲ ನೀನು ಇದು ಮಾಡಂಗಿಲ್ಲ ಅಂತ ಅಂದು ನಾಳೆ ಬರ್ತೀನಿ ತಗೋರ್ವ ಅಂತೀನಿ. ಇವತ್ತು ಹೋಗೋದಿತ್ತು
ನನಗೂ ಕರ್ಕೊಂಡು ಹೋಗ್, ನನಗೂ ಕರ್ಕೊಂಡು ಬಾ ಅಂದಾರ ಅವ್ರು.
ನಮ್ಮ ಮನೆಯವ್ರ ಗಾಡಿ ತಿಂಗಳಗಟ್ಲೆ ಗ್ಯಾರೇಜ್ನಾಗ ಹೋಗಿತ್ತು. ಈಗ ಬಂದೈತಿ ಗಾಡಿ ಅಂದ್ರೆ ಅವ್ರ ಕೆಲಸ ಕೆಲಸ ಅಂತ ಕೆಲ ಹೋಗಕತ್ರ ನಡ್ಕೊಂತಂತ ಹೋಗಕ್ಕೆ ಆಗೋಲ್ತ್ರಿ. ಮೊದಲು ನಾನು ಎಷ್ಟು ನಡ್ಕೊಂತ ಹೋಗಿದ್ದೆ ರೀ, ಈಗ ಅಡ್ಡಾಡೋದನ ಆಗೋಲ್ತ್ರಿ. ಇದು ಅಂಗಡಿಗೆ ಮನೆಗೆ ಅಡ್ಡಾಡೋದ ರಗಡ ರಗಡ ಆಕತೈತಿ. ಹಂಗಾಗಿ ನಾಳೆ ಹೋಗಿ ಬರ್ತೀನಿ ಬರ್ತೀನಿ ಅಂತ ಏನ್ರಿ. ಈಗ ಆಕಿಗೂನು ನಮ್ಮ ರೇಷ್ಮಾ ಅಪ್ಪಗನ ಹೇಳಿದೆ ಬರ್ತೀನಿ ತಗೋರ್ವ ನಾಳೆ ಅಂತ ಹೇಳಂದು. ಹಂಗ್ರಿ ಏನು ಯಾರು ತಪ್ಪು ತಿಳ್ಕೊಬೇಡ್ರಿ, ಬೇಜಾರು ತಿಳ್ಕೊಬೇಡ್ರಿ. ಯಾಕಂತ ಹೇಳಿದ್ರೆ ಮೊದ್ಲಿನ ತನ್ನ ವಿಡಿಯೋ ನೋಡ್ರಿ, ನಮ್ಮ ಹೆಂಗದೀವಿ ನಾವೆಲ್ಲರೂ ಹೆಂಗಿಲ್ಲ ಅಂತ ಹೇಳಂದು ಅಂದಾಗ ನಿಮಗೂ ಗೊತ್ತಾಗುತ್ತೆ ಫ್ರೆಂಡ್ಸ. ಹಂಗಾಗಿ ಇನ್ನೊಮ್ಮೆ ಹೇಳ್ತೀನಿ ರೀ, ಯಾರು ತಪ್ಪು ತಿಳ್ಕೊಬೇಡ್ರಿ. ಯಾರು ನಮ್ಮ ಫ್ಯಾಮ್ಲಿ ಬಗ್ಗೆ ನಮ್ಮನ್ನ ಬಿಟ್ಟು ಅವ್ರಿಲ್ಲ, ಅವ್ರನ್ನ ಬಿಟ್ಟು ನಾವಿಲ್ರಿ. ನಾವಂದ್ರೆ ನಮ್ಮ ಫ್ಯಾಮ್ಲಿ, ನಮ್ಮ ಫ್ಯಾಮ್ಲಿ ಅಂದ್ರೆ ನಾವು ಹಂಗದೀವಿ ಫ್ರೆಂಡ್ಸ. ನಮ್ಮ ಫ್ಯಾಮ್ಲಿ ಎಲ್ಲಿ ಹುಡ್ಕೊಂತ ಹೋದ್ರೂ ಸಿಗಂಗಿಲ್ಲ ರೀ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.